ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆ, ಹನುಮಂತ್ ಲಮಾಣಿ. ಆ, ನಿನ್ನೆ ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದು ಸೀಸನ್ ಗೆದ್ದೀನ್ರಿ. ಗೆದ್ದಿನೆಲ್ಲ ಎಲ್ಲ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ಗೆಲ್ಸಿದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ರೀ. ಆ, ಜಲ್ದಿನ ಮಾಡ್ಬೇಕಿತ್ತು ವಿಡಿಯೋ. ನಾ ರಾತ್ರಿ ಬಂದು ಮಕ್ಕೊಂಡಿದ್ದೆ, ಸ್ವಲ್ಪ ಲೇಟ್ ಆಗಿದ್ದೆ ರೀ. ಹಂಗಾಗಿ ಸ್ವಲ್ಪ ಲೇಟ್ ಆಗೈತಿ. ದಯವಿಟ್ಟು ಯಾರು ಬೇಜಾರ್ ತಿಳ್ಕೊಬೇಡ್ರಿ. ಆ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗ ನನ್ನ ಮ್ಯಾಗಿರ್ಲಿ ರೀ. ಆ, ಏನಾರ ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಬಿಡ್ರಿ. ಆ, ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆ, ಹನುಮಂತ್ ಲಮಾಣಿ. ಆ, ನಿನ್ನೆ ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದು ಸೀಸನ್ ಗೆದ್ದೀನ್ರಿ. ಗೆದ್ದಿನೆಲ್ಲ ಎಲ್ಲ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ಗೆಲ್ಸಿದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ರೀ. ಆ, ಜಲ್ದಿನ ಮಾಡ್ಬೇಕಿತ್ತು ವಿಡಿಯೋ. ನಾ ರಾತ್ರಿ ಬಂದು ಮಕ್ಕೊಂಡಿದ್ದೆ, ಸ್ವಲ್ಪ ಲೇಟ್ ಆಗಿದ್ದೆ ರೀ. ಹಂಗಾಗಿ ಸ್ವಲ್ಪ ಲೇಟ್ ಆಗೈತಿ. ದಯವಿಟ್ಟು ಯಾರು ಬೇಜಾರ್ ತಿಳ್ಕೊಬೇಡ್ರಿ. ಆ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗ ನನ್ನ ಮ್ಯಾಗಿರ್ಲಿ ರೀ. ಆ, ಏನಾರ ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಬಿಡ್ರಿ. ಆ, ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.